ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. Welcome back to my channel. So ಇವತ್ತು ನನ್ನ ಒಂದು ಎನ್ ಟಿ ಸ್ಕ್ಯಾನ್ ರಿಪೋರ್ಟ್ ಬಗ್ಗೆ ಮತ್ತು ನನಗೆ ಆಗಿರುವ ಎಕ್ಸ್ಪೀರಿಯನ್ಸ್ ಬಗ್ಗೆ ಆ, ನಾನು ನಿಮ್ಮ ಜೊತೆ ಆ, ಈ ಒಂದು ವಿಚಾರವನ್ನು ಹಂಚ್ಕೊಳ್ಳುವ ಅಂತ ಹೇಳಿ ಆ, ಈ ಒಂದು ವಿಡಿಯೋನ ಮಾಡ್ತಾ ಇರುವಂಥದ್ದು. ಸೊ ಟ್ವೆಲ್ತ್ ವೀಕಿಗೆ ನನಗೆ ಎನ್ ಟಿ ಸ್ಕ್ಯಾನಿಗೆ ಕರೆದಿದ್ರು. ಸೊ ನಂದು ಟ್ವೆಲ್ತ್ ವೀಕ್ ಸ್ಟಾರ್ಟ್ ಆಗಿರುವಂಥದ್ದು ಫೋರ್ಟೀನ್ತ್ ಮಾರ್ಚ್ ಆವತ್ತು ನಾನು ಎನ್ ಟಿ ಸ್ಕ್ಯಾನ್ ಮಾಡಿರುವಂಥದ್ದು. ಸೊ ನೋಡಿ, ಆ, ಇದೆ ರಿಪೋರ್ಟು. ಆ್ಯಕ್ಚುಲಿ ಇದರಲ್ಲಿ ಎನ್ ಟಿ ಸ್ಕ್ಯಾನಲ್ಲಿ ನೋಸಲ್ ಬೋನ್ ಬಂದಿದೆಯಾ, ಎಪಿಯರೆನ್ಸ್ ಇದೆಯಾ, ಮತ್ತು ಕತ್ತು ಆ, ಇದು ಎಷ್ಟು ಲೆಂತ್, ಅದು ಕರೆಕ್ಟಾಗಿದೆಯಾ, ನಾರ್ಮಲ್ ಆಗಿದೆಯಾ ಅಥವಾ ಏನಾದರೂ ಅಬ್ನಾರ್ಮಲಿಟಿ ಇದೆಯಾ ಆ ವಿಷಯದಲ್ಲಿ, ನಂತರ ಮತ್ತು ಹಾರ್ಟ್ ಬೀಟ್ ಎಷ್ಟಿದೆ, ಅದಾದಮೇಲೆ ಹಾರ್ಟ್ ಎಪಿರಿಯನ್ಸ್ ಹೇಗಿದೆ, ಬ್ರೈನ್ ಎಪಿರಿಯನ್ಸ್ ಇದೆಯಾ ಇಲ್ವಾ, ಅದರ ಬಗ್ಗೆ ಎಲ್ಲ ಆ, ಈ ಎನ್ ಟಿ ಸ್ಕ್ಯಾನ್ ರಿಪೋರ್ಟಲ್ಲಿ ಇರುವಂಥದ್ದು. ಸೊ ನೋಡಿ, ಸೊ ಎಲ್ಲ ನಾರ್ಮಲ್ ಆಗಿತ್ತು. ಸೊ ನಾನು ರಿಪೋರ್ಟ್ ಬಗ್ಗೆ ಜಾಸ್ತಿ ಮಾತಾಡೋಕ್ಕೆ ಹೋಗಲ್ಲ. ಅದರಿಂದ ಅಂದರೆ ಒಬ್ಬೊಬ್ಬರದ್ದು ಒಂದೊಂದು ರೀತಿಯಾದ ರಿಪೋರ್ಟ್ಸ್ಗಳಿರುತ್ತೆ. ಹಾಗಾಗಿ ನಾನು ಅದರ ಬಗ್ಗೆ ಜಾಸ್ತಿ ಡೀಟೇಲ್ ಆಗಿ ಮಾತಾಡೋಕ್ಕೆ ಹೋಗಲ್ಲ. ಬಟ್ ಎನ್ ಟಿ ಸ್ಕ್ಯಾನ್ ಅಲ್ಲಿ ಏನು ಇರುತ್ತೆ, ಏನು ನೋಡ್ತಾರೆ, ಮೇಜರಾಗಿ ಅವರು ಏನೆಲ್ಲ ಪ್ರಿಫರ್ ಮಾಡ್ತಾರೆ, ಅದ್ರ ಬ ಅದನ್ನಷ್ಟೇ ನಾನು ಹೇಳಿರುವಂಥದ್ದು ನಿಮಗೆ. ಸೊ ಯಾವಾಗ ನಾನು ಎನ್ ಟಿ ಸ್ಕ್ಯಾನ್ ಹಾಗೆ ಅಂತ ಹೇಳಿ ಸ್ಕ್ಯಾನಿಂಗ್ ರೂಮಿಗೆ ಹೋದ್ನು, ಸೊ ನಾನು ಹೋಗಬೇಕಾದ್ರೆ ನಾನು ಅಂದ್ಕೊಳ್ತಿದ್ದೆ, ಇವಾಗ ಹೇಗಿರುತ್ತೋ ಏನೋ, ಅಂದರೆ ಒಂದು ಭಯ ಇರುತ್ತಲ್ವ, ಆ್ಯಂಡ್ ಫಸ್ಟ್ ಪ್ರೆಗ್ನೆನ್ಸಿ ಬೇರೆ, ಸ್ವಲ್ಪ ಆ, ಭಯ ಭಯ ಆಗ್ತಿತ್ತು. ಸೊ ಒಳಗಡೆ ಹೋಗಿ ಸ್ಕ್ಯಾನಿಂಗ್ ಹಾಗೆ ಅಂತ ಹೇಳಿ ಮಲ್ಕೊಂಡೆ. ಮಲ್ಕೊಂಡು ಸ್ಕ್ಯಾನಿಂಗ್ ಮಾಡ್ತಿದ್ದಾರೆ, ಡಾಕ್ಟ್ರ್ ಏನೂ ಹೇಳ್ತಿಲ್ಲ. ಸೊ ನನಗೆ ಒಂಥರ ಭಯ ಆಗ್ತಿದೆ, ಯಾಕೆ ಏನು ಹೇಳ್ತಿಲ್ಲ. ಒಂದು ಒಂದು ಟೂ ತ್ರೀ ಮಿನಿಟ್ಸ್ ಆಯಿತು, ಏನೂ ಹೇಳ್ತಿಲ್ಲ. ಅದಾದಮೇಲೆ ಅಲ್ಲಿ ಯಾರು ಸ್ಕ್ಯಾನಿಂಗ್ ಮಾಡ್ತಾರೆ ನೋಡಿ, ಅದು ಆ ಕಡೆ ಅವರು ಏನು ರಿಪೋರ್ಟ್ ಟೈಪ್ ಮಾಡೋರು ಇರ್ತಾರಲ್ಲ, ಸೊ ಅವ್ರ ಹತ್ರ ಹೇಳ್ತಿದ್ದಾರೆ, ಆ, ಮಗು ಶಿರಾಸನ ಮಾಡ್ತಿದೆ ಅಂತ. ಸೊ ಶಿರಾಸನ ಮಾಡ್ತಿದ್ಯಾ, ಏನು ಹೇಳ್ತಿದ್ದಾರೆ, ಯಾರು ಯಾವ ಮಗು ಬಗ್ಗೆ ಹೇಳ್ತಿದ್ದಾರೆ ಅಂತ ನಾನು ಅಂದ್ಕೊಂಡೆ. ಅದಾದಮೇಲೆ ನನಗೆ ತೋರಿಸಿದ್ರು, ಮಗು ತಲೆ ಕೆಳಗಡೆ ಕಾಲು ಮೇಲ್ಗಡೆ ಮಾಡಿಕೊಂಡು ಉಲ್ಟಾ ಆ, ಶಿ- ಉಲ್ಟಾ ನಿಂತಿದೆ. ಸೊ ಹೇಳಿದರು, ಇದು ಏನು ತಲೆ ಕೆಳಗಡೆ ಕಾಲು ಮೇಲೆ ಮಾಡ್ಕೊಡೆ ಮಾಡಿಕೊಂಡು ಶಿರಾಸನ ಮಾಡ್ತಿದ್ದೆ ನೋಡಿ ಮಗುನ ಅಂತ ಹೇಳಿದರು. ಸೊ ನೋಡಿದೆ, ನನಗೆ ಫುಲ್ ಖುಷಿಯಾಯಿತು. ಅಂದರೆ ಪಾಪುನ ನೋಡಿದ್ನಲ್ಲ, ಫುಲ್ ಖುಷಿಯಾಗಿತ್ತು ನನಗೆ ಆವಾಗ. ಆಮೇಲೆ ಹೇಳಿದರು, ಏನು ಸ್ಟ್ರೆಸ್ ಇದೆಯಾ, ಏನೋ ಟೆನ್ಷನ್ ಆಗ್ತಿದೆಯಾ ನಿಮಗೆ, ಬೇಬಿ ತುಂಬ ಮೂಮೆಂಟ್ಸ್ ಮಾಡ್ತಿದೆ, ಸೆಕೆಂಡ್ ಸೆಕೆಂಡ್ಗೂ ಮೂಮೆಂಟ್ಸ್ ಕೊಡ್ತಿದೆ, ಒಂದು ಕಡೆ ಸ್ಟೇಬಲ್ ಆಗಿ ನಿಲ್ತಿಲ್ಲ ಅಂತ. ಸೊ ಹೇಳಿದೆ, ಹೌದು ಸ್ವಲ್ಪ ಟೆನ್ಷನ್ ಆಗ್ತಿದೆ, ಬೇಬಿ ಹೇಗಿದೆಯೋ, ನಾರ್ಮಲ್ ಆಗಿದೆಯಾ ಏನು ಎತ್ತ ಅಂತ ಹೇಳಿ ಸ್ವಲ್ಪ ಟೆನ್ಷನ್ ಇದೆ ಅಂದೆ. ಸೊ ಅವ್ರು ಹೇಳಿದರು, ನೀವು ಟೆನ್ಷನ್ ಮಾಡಿದರೆ ಬೇಬಿ ಸಪೋರ್ಟ್ ಕೊಡಲ್ಲ, ಅದಕ್ಕೂ ಸ್ಟ್ರೆಸ್ ಆಗುತ್ತಲ್ವಾ, ನೀವು ಎಲ್ಲ ಸ್ಟ್ರೆಸ್ ಎಲ್ಲ ಸೈಡಿಗೆ ಇಡಬೇಕು, ಕಾಮಾಗಿ ನೀವು ಕಾಮ್ ಆದರೆ ಬೇಬಿ ಕಾಮ್ ಆಗುತ್ತೆ ಅಂದು. ಸೊ ನಾನು ಆದಷ್ಟು ರಿಲ್ಯಾಕ್ಸ್ ಮಾಡಿ ಮಾಡಲಿಕ್ಕೆ ಟ್ರೈ ಮಾಡಿದೆ. ಮತ್ತು ಅಷ್ಟು ಅಂದರೆ ಏನು ತಲೆ ಕೆಳಗಡೆ ಕಾಲು ಮೇಲ್ಗಡೆ ಮಾಡ್ಕೊಂಡಿದ್ದ ಪೊಸಿಷನ್ನಿಂದ ಸಿಟ್ಟಿಂಗ್ ಪೊಸಿಷನಿಗೆ ಬಂತು. ಆವಾಗಲೂ ಹೇಳಿದರು, ನೋಡಿ ನೋಡಿ ಇವಾಗ ನೋಡಿ ಇದು ಎಷ್ಟು ಆಟಾಡ್ಸಿದೆ ನೋಡಿ, ಇವಾಗ ಸಿಟ್ಟಿಂಗ್ ಪೊಸಿಷನ್ಗೆ ಬಂದಿದೆ ನೋಡಿ ಅಂತೇಳಿ ನನಗೆ ಮತ್ತೆ ಮಾನಿಟರಲ್ಲಿ ತೋರಿಸಿದ್ರು. ಸೊ ಸಿಟ್ಟಿಂಗ್ ಪೊಸಿಷನಲ್ಲಿತ್ತು. ಅದಾದಮೇಲೆ ಹೇಳಿದರು, ತುಂಬ ಹೊತ್ತು ಮಾತಾಡಿದ್ರು ನನ್ನ ಹತ್ರ. ಒಂದು ನಾನೊಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಏನೋ ಒಳಗಡೆ ಸ್ಕ್ಯಾನಿಂಗ್ ರೂಮ್ ಒಳಗಡೆನೇ ಇದ್ದೆ. ಅಷ್ಟು ಟೈಮ್ ತಗೊಂಡಿದ್ದೆ ನನಗೆ ಸ್ಕ್ಯಾನಿಂಗಿಗೆ ಕರೆಕ್ಟಾಗಿ ಏನು ಅವರಿಗೆ ಮೆಷರ್ಮೆಂಟ್ ಏನೋ ಬೇಕು, ಏನೆಲ್ಲ ತಗೊಳ್ಬೇಕು ಎಲ್ಲ ಕರೆಕ್ಟಾಗಿ ಪೊಸಿಷನಲ್ಲಿದ್ದರೆ ಅದೆಲ್ಲ ಈಸಿಯಾಗಿ ಮಾಡೋಕ್ಕಾಗುತ್ತೆ ಅವರಿಗೆ. ಸೊ ಹಾಗಾಗಿ ಅಷ್ಟು ಟೈಮ್ ತಗೊಂಡ್ರು. ತುಂಬ ಹೊತ್ತು ಮಾತಾಡ್ತಾಯಿದ್ರು, ಅಂದರೆ ಹೇಳ್ತಾಯಿದ್ರು, baby calm down, calm down, relax ಆಗು, ನಮ್ಮ ಮಮ್ಮಿ ರಿಲ್ಯಾಕ್ಸ್ ಆಗಿದ್ದಾರೆ, ಅಮ್ಮ ರಿಲ್ಯಾಕ್ಸ್ ಆಗಿದ್ದಾರೆ, ನೀನು ರಿಲ್ಯಾಕ್ಸ್ ಆಗು ಅಂತೆಲ್ಲ ಹೇಳ್ತಿದ್ರು. ಅದಾದಮೇಲೆ ನನ್ನ ಬಗ್ಗೆ ಸ್ವಲ್ಪ ಕೇಳಿದರು. ಹಾಗಾಗಿ ನಾನು ಸ್ವಲ್ಪ ಕಾಮ್ ಡೌನ್ ಆಗ್ತೀನಲ್ಲ, ಹಾಗೆ ಬೇಬಿ ಕೂಡ ಕಾಮ್ ಡೌನ್ ಆಗುತ್ತೆ ಅಂತ ಹೇಳಿ ಹಾಗೆ ಸ್ವಲ್ಪ ಮಾತಾಡಿಸಿದ್ರು. ಅದಾದಮೇಲೆ ಅವರು ಕೇಳಿದರು, ಹಸುವಾಗ್ತಿದ್ಯಾ, ಯಾಕೆ ಬೇಬಿ ಇನ್ನೂ ರಿಲ್ಯಾಕ್ಸ್ ಆಗ್ತಿಲ್ಲ ಅಂತ. ನಾನು ಹೇಳಿದೆ, ಇಲ್ಲ ನಾನು ಹೊಟ್ಟೆ ತುಂಬ ತಿಂದು ಬಂದಿದ್ದೀನಿ, ನನಗೇನು ಹಸುವೇನಾಗ್ತಿಲ್ಲ ಅಂದೆ. ಅದಾದಮೇಲೆ ಹೇಳಿದರು, ನೀವೊಂದು ಕೆಲಸ ಮಾಡಿ, ಸೈಡ್ ಮಲ್ಕೊಳ್ಳಿ, ಸ್ವಲ್ಪ ಅಂದರೆ ಜಾಸ್ತಿ ಅಲ್ಲ, ಸ್ವಲ್ಪ ಸೈಡಾಗಿ, ಆವಾಗ ನೀವು ಮಲ್ಕೊಳ್ತೀರಾ ಅಂತ ಹೇಳಿ ಆಗುತ್ತೆ ಬೇಬಿಗೆ, ಅದು ಕೂಡ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ ಆವಾಗ ಅಂತ. ನಾನು ಸೈಡ್ ತಿರುಗಿ ಒಂದು ಸ್ವಲ್ಪ ಹೊತ್ತಲ್ಲೇ ಬೇಬಿ ಕೂಡ ಒಂದು ಅಂದರೆ ಲೈಟ್ ಡೌನ್ ಪೊಸಿಷನಲ್ಲಿ ಬಂದು ಕೂತು ರಿಲ್ಯಾಕ್ಸ್ ಆಯಿತು. ಅದಾದಮೇಲೆ ಅವ್ರು ಏನೆಲ್ಲ ಮೆಜರ್ಮೆಂಟ್ ಬೇಕೆಲ್ಲ ತಗೊಂಡ್ರು, ಹಾರ್ಟ್ ಬೀಟ್ ಚೆಕ್ ಮಾಡಿದ್ರು. ಹಾರ್ಟ್ ಬೀಟ್ ನನಗೂ ಕೇಳಿಸಿದ್ರು. ಹಾರ್ಟ್ ಬೀಟ್ ಫಸ್ಟ್ ಟೈಮ್ ನಾನು ಕೇಳಿದ್ದು, ಆವಾಗ ಕೇಳಿಸಿದ್ರು. ಅದಾದಮೇಲೆ ನನಗೆ ತೋರಿಸಿದ್ರು, ನೋಡಿ ಕಾಮ್ ಡೌನ್ ಆಯಿತು ಬೇಬಿ, ರಿಲ್ಯಾಕ್ಸ್ ಆಗಿದೆ, ಇವಾಗ ಎಲ್ಲ ಆರಾಮಾಗಿದೆ, ಎಲ್ಲ ಓಕೆ ಇದೆ, ಏನು ವರಿ ಮಾಡಬೇಕಂತ ಇಲ್ಲ ಅಂತ ಹೇಳಿದರು. ಸೊ ಆವಾಗ ಒಂದು ಸ್ವಲ್ಪ ಖುಷಿ ಆಯಿತು, ಓಕೆ ಎಲ್ಲ ನಾರ್ಮಲ್ ಆಗಿದೆಲ್ಲ, okay fine. N T scan ಇದ್ದು ಒಂದು ಏನು ಒಂದು ಎಕ್ಸಾಮಿನೇಷನ್ ಇತ್ತು, ಅದರಿಂದ ಪಾಸ್ ಆದೆ. ಇನ್ನು ಇವಾಗ ಫಿಫ್ತ್ ಮಂತ್ ಸ್ಕ್ಯಾನಿಂಗ್ ಇತ್ತು, ಈಗ ಒಂದು ಸ್ವಲ್ಪ ಸ್ಟ್ರೆಸ್ ಇದೆ, ಹೇಗಿದೆಯೋ ಏನು ಎಲ್ಲ. ಫಿಫ್ತ್ ಮಂತ್ ಸ್ಕ್ಯಾನ್ ಕರೆಕ್ಟಾಗಿ ಬಂದರೆ ಮತ್ತೆ ಗ್ರೋತ್ ಸ್ಕ್ಯಾನ್ ಆಗುತ್ತೆ, ಆವಾಗ ಇನ್ನೊಂದು ಟೆನ್ಷನ್. ಸೊ ಪೇರೆಂಟ್ಸ್ ಆಗ್ತಿದ್ದೀವಿ ಅಂಥೇಳಿ ಒಂದು ಕಡೆ ಖುಷಿ ಆದರೂ ಇನ್ನೊಂದು ಕಡೆ ಸ್ವಲ್ಪ ಭಯ, ಎಲ್ಲ ಪ್ರಾಪರ್ ಆಗಿದ್ದರೆ ಸಾಕು, ಎಲ್ಲ ನಾರ್ಮಲ್ ಆಗಿದ್ದರೆ ಸಾಕು, ಬೇಬಿ ಹೆಲ್ದಿ ಇದ್ದರೆ ಸಾಕು ಅಂತ ಹೇಳಿ. ಸೊ ಹೀಗೆ ಇತ್ತು ನನ್ನ N T scanning ಇದೊಂದು. ನಾನೇನು ಮಾನಿಟರಲ್ಲಿ ನೋಡಿದ್ದು, ಬೇಬಿ ಮೂಮೆಂಟ್ಸ್ ಇರ್ಬೋದು, ಬೇಬಿದ್ದು ಆಟ ಇರ್ಬೋದು, ಎಲ್ಲ ನೋಡಿದ್ನಲ್ಲ, ತುಂಬ ಖುಷಿ ಆಯಿತು. ಜಾಸ್ತಿ ಹೊತ್ತು ತೋರಿಸಲ್ಲ, ಸ್ವಲ್ಪ ತೋರಿಸ್ತಾರೆ, ಆಮೇಲೆ ತಿರುಗಿಸ್ಬಿಡ್ತಾರೆ. ಬಟ್ ಕೆಲವೊಂದು ಮೂಮೆಂಟ್ಸ್ ನೋಡಿದ್ನಲ್ಲ, ಖುಷಿ ಆಯಿತು. ಬಟ್ ನನಗೆ ನನ್ನ ಹಸ್ಬೆಂಡಿಗೆ ಇದೆಲ್ಲ ಮೂಮೆಂಟ್ಸ್ಗಳನ್ನು ಕ್ಯಾಪ್ಚರ್ ಮಾಡಿ ತೋರಿಸಲಿಕ್ಕೆ ತುಂಬ ಇಷ್ಟ ಇತ್ತು. ಬಟ್ ಈ ಹಾಸ್ಪಿಟಲಲ್ಲಿ ಏನು ನಮಗೆ ಯಾವುದೇ ರೀತಿಯಾದ ಇಮೇಜಸ್ ಕೊಡಲ್ಲ ಬೇಬಿದ್ದು. ಸೊ ಹಾಗಾಗಿ ಸ್ವಲ್ಪ ಡಿಸಪಾಯಿಂಟ್ ಆಯಿತು. ಅವರು ತುಂಬ ಎಕ್ಸೈಟ್ಮೆಂಟಲ್ಲಿ ಕಾಯ್ತಾಯಿದ್ರು, ಯಾವಾಗ ನಾನು ಬೇಬಿದು ಮೂಮೆಂಟ್ಸ್ಗಳನ್ನೆಲ್ಲ ನೋಡ್ತೀನಿ, ಯಾವಾಗ ಸ್ಕ್ಯಾನಿಂಗ್ ರಿಪೋರ್ಟ್ ಬರುತ್ತೆ ಅಂತ ಹೇಳಿ ಕಾಯ್ತಾಯಿದ್ರು. ಆ್ಯಂಡ್ ಫಸ್ಟ್ ಅಂದರೆ ಹಾರ್ಟ್ ಬೀಟಿದ್ದು ಸ್ಕ್ಯಾನ್ ಯಾವಾಗ ಮಾಡಿದರು ನೋಡಿ, ಅದರದ್ದು ಮಾತ್ರ ನನಗೆ ಇಮೇಜನ್ನು ಕೊಟ್ಟಿದ್ದರು. ನಾನು ತೋರಿಸ್ತೇನೆ ನೋಡಿ, ಇದನ್ನಾದರೂ ಕೊಟ್ಟಿದ್ದರು. ಇದು ಕೊಟ್ಟಿದ್ದು ನೋಡಿ ನಮಗೆ N T ಸ್ಕ್ಯಾನದ್ದು ಕೂಡ ರಿಪೋರ್ಟ್ ಕೊಡುತ್ತಾರೇನೋ ಅಂತ ಅಂದ್ಕೊಂಡಿದ್ವಿ ಹೀಗೆ. ಬಟ್ ಅನ್ಫಾರ್ಚುನೇಟ್ಲಿ ಕೊಡಲಿಲ್ಲ. ಅದಾದಮೇಲೆ ಬ್ಲಡ್ ಟೆಸ್ಟ್ ಕೂಡ ಇತ್ತು ನನಗೆ. ಡಬಲ್ ಮಾರ್ಕಿಂಗ್ ಅಂತಲ್ಲ, ನಾರ್ಮಲಾಗಿ ಹಿಮೋಗ್ಲೋಬಿನ್, ಥೈರಾಯ್ಡ್ ಇದರ ರಿಲೇಟೆಡ್ ಮಾಡಿದರು. ಡಬಲ್ ಮಾರ್ಕಿಂಗ್ ಮಾಡೋ ಮಾಡಲಿಲ್ಲ ನನಗೆ, ಯಾಕಂತ ಹೇಳಿ ಗೊತ್ತಿಲ್ಲ. ನನಗೆ ಜಸ್ಟ್ ಕ್ವಶನ್ ಕೇಳಿದರು, ರಿಲೇಷನ್ ಅಲ್ಲಿ ಯಾರಾದ್ರು ಮದುವೆ ಆಗಿರೋದಾ, ಹೌದಾ ಇಲ್ವಾ ಅಂತೆಲ್ಲ ಅದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಕೇಳಿದರು ಡಾಕ್ಟ್ರು. ನಾನು ಹೇಳಿದೆ ರಿಲೇಟಿವ್ ಅಲ್ಲ ನಾವು ಅಂತ ಹೇಳಿದೆ. ಸೊ ಹಾಗಾಗಿ ಡಬಲ್ ಮಾರ್ಕಿಂಗ್ ಮಾಡಿಲ್ವೋ ಏನೋ ಗೊತ್ತಿಲ್ಲ ನನಗೆ, ಡಬಲ್ ಮಾರ್ಕಿಂಗ್ ಟೆಸ್ಟ್ ಮಾಡಿಲ್ಲ ನನಗೆ. ಅದಾದಮೇಲೆ ಹಿಮೋಗ್ಲೋಬಿನ್ ನಂದು ತುಂಬ ಕಮ್ಮಿ ಇದೆ ಅಂತ ಹೇಳಿದರು, ಏಯ್ಟ್ ಪಾಯಿಂಟ್ ಸೆವೆನ್ ಏನೋ ಇದೆ. ಸೊ ಹಾಗಾಗಿ ಸ್ವಲ್ಪ ಬೈದರು, ಸರಿಯಾಗಿ ತಿನ್ನಬೇಕು ಹೀಗಂತ. ಇವಾಗ ತಿಂತಿದ್ದೀನಿ, ಆದರೂ ಏನೋ ಹಿಮೋಗ್ಲೋಬಿನ್ ಜಾಸ್ತಿ ಆಗ್ತಿಲ್ಲ, ಯಾಕಂತ ಗೊತ್ತಿಲ್ಲ. ಇವಾಗ ಈ ಮಂತಲ್ಲಿ ನನಗೆ ಹೋಗಲಿಕ್ಕಿದೆ, ಕರೆದಿದ್ದಾರೆ. ಸೊ ಆವಾಗ ನೋಡಬೇಕು ಹಿಮೋಗ್ಲೋಬಿನ್ ಚೆಕ್ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ. ಹೇಳಿದ್ದಾರೆ ಒಂದು ಇನ್ ಕೇಸ್ ಹಿಮೋಗ್ಲೋಬಿನ್ ಜಾಸ್ತಿ ಇಲ್ಲ ಅಂದರೆ ನಾವು ಏನಾದರೂ ನೆಕ್ಸ್ಟ್ ಸ್ಟೆಪ್ ತಗೊಳ್ಬೇಕಾಗುತ್ತೆ, ರಿಸ್ಕ್ ತಗೊಳಕ್ಕಾಗಲ್ಲಲ್ಲ. ಸೊ ಹಾಗಾಗಿ ಸೊ ಇವಾಗ ಈ ಮಂತ್ ಹೋಗಲಿಕ್ಕಿದೆ, ಫೋರ್ಟೀನ್ ಫಿಫ್ಟೀನ್ತ್ ಹಾಗೆ ಹೋಗ್ತೀನಿ ನಾನು. ಸೊ ಆವಾಗ ನೋಡಬೇಕು ಏನು ಹೇಳ್ತಾರೆ ಅಂತ ಹೇಳಿ. ಸೊ ಹೀಗಿದೆ ಇವಾಗ ಸಿಚುವೇಶನ್ಸ್. ಸೊ ಎಲ್ಲರೂ ಬೈತಾರೆ, ಹಿಮೋಗ್ಲೋಬಿನ್ ಜಾಸ್ತಿ ಆಗಿಲ್ಲ ಅಂದರೆ ಆಗಲ್ಲ, ರಿಸ್ಕು, ಅಂದರೆ ಬೇಬ್ ನನಗೆ ಮಾತ್ರ ಅಲ್ಲ, ಈಗ ಬೇಬಿಗೂ ಬೇಕಲ್ವಾ? ಸೊ ಹಾಗಾಗಿ ಆ, ನಾನು ಸರಿಯಾಗಿ ತಿನ್ನಬೇಕು, ಅದು ತಿನ್ನಬೇಕು, ಇದು ತಿನ್ನಬೇಕು ಅಂತ ಹೇಳ್ತಾರೆ. As a viewer, as a subscriber ಆಗಿ ನಿಮ್ಮ ಒಂದು ಸಜೆಷನ್ ಏನು? ಏನು ತಿಂದರೆ ಹಿಮೋಗ್ಲೋಬಿನ್ ಜಾಸ್ತಿ ಆಗುತ್ತೆ? ಸೊ ಇದರ ಬಗ್ಗೆ ಯಾರಿಗಾದರೂ ಗೊತ್ತಿದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಸೊ ಇಲ್ಲಿಗೆ ನಾನು ಈ ಒಂದು ವಿಡಿಯೋನ ಎಂಡ್ ಮಾಡ್ತೀನಿ. ಆ, ಇದು ನನ್ನ ಎನ್ ಟಿ ಸ್ಕ್ಯಾನ್ನ ಎಕ್ಸ್ಪೀರಿಯನ್ಸ್, ನಾನೇನು ಎಕ್ಸ್ಪೀರಿಯನ್ಸ್ ಮಾಡಿದ್ದೆ. ಆ, ಯಾರಾದರೂ ಈ ಒಂದು ಮೂಮೆಂಟ್ಸ್ಗಳನ್ನೆಲ್ಲ ಯಾರಿಗಾದರೂ, ಯಾರೆಲ್ಲ ಪೇರೆಂಟ್ಸ್ ಆಗಿದ್ದೀರಾ ಅವರೆಲ್ಲ ಈ ಒಂದು ಥಿಂಗ್ಸಿಂದ ಗೋತ್ರೂ ಆಗಿರ್ತೀರ. ಸೊ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು, ನೀವು ಹೇಗಿತ್ತು, ನಿಮಗೆ ಹೇಗೆ ಎಕ್ಸ್ಪೀರಿಯನ್ಸ್ ಆಗಿತ್ತು, ನೀವು ಹೇಗೆ ಫೀಲ್ ಮಾಡಿದ್ರಿ, ಅದರ ಬಗ್ಗೆ ಏನಾದರೂ ನಿಮಗೆ ಹೇಳಬೇಕಂತಿದ್ರೆ ಕಮೆಂಟ್ ಮಾಡಿ ತಿಳಿಸ್ಕೊಡಿ ನನಗೆ. ನಾನು ವೆಯ್ಟ್ ಮಾಡ್ತಾ ಇರ್ತೇನೆ ನಿಮ್ಮ ಕಮೆಂಟ್ಸ್ಗೋಸ್ಕರ. ಸೊ ಇಷ್ಟು ಇವತ್ತಿನ ವಿಷಯ. ಸೊ ನಾನು ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ. ಆ, ಅಲ್ಲಿ ತನಕ ವೆಯ್ಟ್ ಮಾಡ್ತಾಯಿರಿ. ಒಂದು ಎರಡು ಮೂರು ದಿನ ಲೇಟ್ ಆಗುತ್ತೆ ವ್ಲಾಗ್ಸ್ ಬರಲಿಕ್ಕೆ. ನನ್ನ ಆ, ಒಂದು ಈ ಒಂದು ಟೈಮ್ನಲ್ಲಿ ಸ್ವಲ್ಪ ಈ ಒಂದು ಏನು ಸೋಷಿಯಲ್ ಮೀಡಿಯಾಗೋಸ್ಕರ ಅಂತಂತ ಹೇಳಿ ಸ್ವಲ್ಪ ಟೈಮ್ ಎತ್ತಿಡ್ತಿದ್ದೀನಿ. ಆ, ಆದಷ್ಟು ಟ್ರೈ ಮಾಡ್ತೀನಿ ವ್ಲಾಗ್ಸ್ ಡೈಲಿ ಹಾಕಲಿಕ್ಕೆ, ಬಟ್ ಅನ್ಫಾರ್ಚುನೇಟ್ಲಿ ಟೈಮ್ ಸಿಗ್ತಾ ಇಲ್ಲ, ಹಾಗಾಗಿ ಆಗ್ತಿಲ್ಲ. ಏನಾದರೂ ಟಾಪಿಕ್ಸ್ ಕೂಡ ಬೇಕಲ್ವಾ, ಸುಮ್ಮನೆ ಹೀಗೆ ಹಾಕೋಕ್ಕಾಗಲ್ಲ. ಸೊ ಹಾಗಾಗಿ so thank you for watching. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ರೆ ನೋಡ್ತಿದ್ರು, ದಯವಿಟ್ಟು ನನ್ನ ಚಾನಲನ್ನು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ, ಆದಷ್ಟು ಇನ್ಫಾರ್ಮೇಟಿವ್ ವೀಡಿಯೋಸು, ಆದಷ್ಟು ಆ, ಒಂದು ಏನು ನಿಮಗೆ ಒಂದು ಹ್ಯಾಪಿನೆಸ್ ಸಿಗುವಂಥದ್ದು ಅಥವಾ ನಿಮಗೆ ಒಂದು ಯೂಸ್ಫುಲ್ ಆಗುವಂಥದ್ದು ವೀಡಿಯೋಸ್ಗಳನ್ನು ಹಾಕಲಿಕ್ಕೆ ಟ್ರೈ ಮಾಡ್ತೀನಿ. Okay, thank you for watching. Bye bye.